Karagre vasathye Lakshmi karamadhye Saraswati karamule sthite Gauri prabhate karadarshanam.
Karagre vasathye Lakshmi ಶ್ಲೋಕನ ಯಾವ ರೀತಿ ಹೇಳಬೇಕು ಅಂತ ನಾನು ಹೇಳ್ಕೊ ತಿಳಿಸ್ಕೊಡ್ತೀನಿ ಇವತ್ತು. ಬೆಳಗ್ಗೆ ಎದ್ದ ತಕ್ಷಣ ಎರಡೂ ಕೈಗಳನ್ನ ಓಪನ್ ಮಾಡಿ ಈ ಶ್ಲೋಕನ ಹೇಳ್ತಾ ಹೋಗಬೇಕು. Karagre vasathye Lakshmi karamadhye Saraswati karamule sthite Gauri prabhate karadarshanam. ನಂತರ ಎರಡೂ ಕೈಗಳನ್ನ ರಬ್ ಮಾಡಿ ಅಲ್ಲಿ ಬರುವಂಥ ಬಿಸಿ ಶಾಖನ ಕಣ್ಣಿನ ಮೇಲೆ ಹೊತ್ಕೋಬೇಕು. ನಂತರ ನಮಸ್ಕಾರ ಮಾಡ್ತಾ ಎಲ್ಲ ಒಳ್ಳೆಯದಾಗಲಿ ಈ ದಿನ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು.